ಫ್ರೆಂಡ್ಸ್ ನಮಸ್ಕಾರ, ಕೆ ಎಸ್ ಎಂ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾನು ಕೆಲವೊಂದು ಟೈಮಲ್ಲಿ ಒಂದು ವಾರದ ಮಟ್ಟಿಗೆ ಮಾತ್ರ ಸ್ಟಾಕ್ ತೊಗೊಂಡಿರ್ತಾರೆ, ನೋಡಿದ್ರೆ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಎಲ್ಲ ಪ್ರಾಫಿಟ್ ಮಾಡಿರ್ತಾರೆ. ಇಂಟ್ರಾಡೇ ಮಾಡೋಕ್ಕೋಗಿ ಮತ್ತು ಫ್ಯೂಚರನ್ನು ಆಪ್ಷನ್ಸ್ ಮಾಡೋಕ್ಕೋಗಿ ಕೆಲವರು ಪ್ರತಿದಿನ ಅಮೌಂಟ್ ಕಳ್ಕೊಳ್ತಾ ಹೋದರೆ, ಕೆಲವರು ಏನು ಮಾಡ್ತಾರೆ ಅಂತಂದರೆ ಶಾರ್ಟ್ ಟರ್ಮ್ ಟ್ರೇಡಿಂಗನ್ನು ಮಾಡ್ತಾರೆ. ಶಾರ್ಟ್ ಟರ್ಮ್ ಟ್ರೇಡಿಂಗ್ ಅಂತಂದರೆ ಕೆಲವು ಸ್ಟಾಕ್ಸ್ ತುಂಬ ಕೆಳಗಡೆ ಬಿದ್ದಿರುತ್ತೆ, ಅದಾದಮೇಲೆ ಅಲ್ಲಿಂದ ಕೆಳಗಡೆ ಬೀಳೋದಕ್ಕೆ ಸಾಧ್ಯತೆಯೇ ಇಲ್ಲ ಅಥವಾ ತುಂಬ ಕಡಿಮೆ ಅನ್ನೋಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅದನ್ನು ಬೈ ಮಾಡ್ತಾರೆ. ಅಲ್ಲಿಂದ ಬೈ ಮಾಡಿದ್ಮೇಲೆ ಒಂದು ವಾರ ಅಥವಾ ಒಂದು ಒಂದು ತಿಂಗಳು ಅಷ್ಟರೊಳಗಡೆ ನೋಡಿದ್ರೆ ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಪ್ರಾಫಿಟನ್ನು ಮಾಡ್ತಾರೆ. ಸಾಮಾನ್ಯವಾಗಿ ನಾನು ಕಳೆದ ಈಗ ಆಲ್ರೆಡಿ ನಾನು ಹೋಲ್ಡಿಂಗಲ್ಲಿದ್ದೀನಿ, ಅರವಿಂದ್ ತೊಗೊಂಡಿದ್ದೆ, ನಾನು ಸುಮ್ಮನೆ ತೋರಿಸ್ತೀನಿ ನೋಡಿ. ಅರವಿಂದ್ ತೊಗೊಂಡು ಅದನ್ನು ಹೋಲ್ಡ್ ಮಾಡಿದ್ದೀನಿ. ಅರವಿಂದ್ ಅರವಿಂದನ್ನು ಸರಿ, ಇದನ್ನು ಯಾಕೆ ತೊಗೊಂಡೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಈ ಒಂದು ರೆಸಿಸ್ಟೆನ್ಸನ್ನು ನೋಡಿ, ಇಲ್ಲೊಂದು ರೆಸಿಸ್ಟೆನ್ಸ್, ಅದೇ ಸೇಮ್ ರೆಸಿಸ್ಟೆನ್ಸ್ ಇಲ್ಲೂ ಕೆಲಸ ಮಾಡಿದೆ. ಅದಾದಮೇಲೆ ಸ್ಟ್ರಾಂಗಾಗಿ ಬ್ರೇಕ್ ಆಯಿತು. ಬ್ರೇಕ್ ಆದಮೇಲೆ ಈ ಒಂದು ಕ್ಲೋಸ್ ಆದಮೇಲೆ ತೊಗೊಂಡೆ, ಮಧ್ಯೆ ಹೋಗಿ ತೊಗೋಬಾರ್ದು. ಈಗ ವೀಕ್ಲಿ ಕ್ಯಾಂಡಲ್ ನೋಡ್ತಾ ಇದ್ವಿ ಅಂತಂದರೆ ಆ ವೀಕ್ಲಿ ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಬೈ ಮಾಡಬಾರ್ದು. ಫ್ರೆಂಡ್ಸ್, ಈ ವಿಡಿಯೋ ಜಸ್ಟ್ ಒಂದು ಇನ್ಫಾರ್ಮೇಷನ್ಗೋಸ್ಕರ, ದಯವಿಟ್ಟು ಯಾರೂ ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಆದರೆ ಸುಮ್ಮನೆ ನೋಡಿ, ಫಾಲೋ ಮಾಡೋದಾದರೆ ನೀವು ನಿಮ್ಮ ಓನ್ ರಿಸ್ಕ್ನಲ್ಲಿ ಟ್ರೈ ಮಾಡ್ಬೋದು, ಅಥವಾ ಒಂದು ಪೇಪರ್ ಟ್ರೇಡ್ ಮಾತ್ರ ಮಾಡಿ. ಇಲ್ಲಿಂದ ತೊಗೊಂಡಿದ್ದೆ, ಅದಾದಮೇಲೆ ಒಂದು ದಿನ ಏನಾಯಿತು, ಫಾಸ್ಟಾಗಿ ಕೆಳಗಡೆ ಬಂತು, ಒಂದು ವಾರ ಕೆಳಗಡೆ ಬಂತು, ಮತ್ತೆ ಮೇಲ್ಗಡೆ ಬಂತು. ನೋಡಿ ಇಲ್ಲಿ ಕಾಣ್ತಾ ಇರಬೇಕು ನಿಮಗೊಂದು ಡೋಜಿ ಕ್ಯಾಂಡಲ್. ಅದಾದಮೇಲೆ ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಇನ್ನೂ ಎಂಡ್ ಆಗಲೇ ಇಲ್ಲ. ಸುಮಾರು ಎಷ್ಟು ಪರ್ಸೆಂಟ್ ಬಂದಿದೆ ಅಂತಂದರೆ ನನಗೊಂದು ಐವತ್ತು ಅರವತ್ತು ಪರ್ಸೆಂಟ್ ತೋರಿಸ್ತಾ ಇತ್ತು. ಓಕೆ, ಇರಲಿ, ಇಲ್ಲಿಂದಾನೇ ತೋರಿಸ್ತೀನಿ ನೋಡಿ. ಇದರಿಂದ ಕೆಳಗಡೆನೇ ತೊಗೊಂಡಿದ್ದೀನಿ, ಹಾಗಾದರೆ ಅರವತ್ತು ಪರ್ಸೆಂಟ್ ಇದೆ. ಓಕೆ, ಅರವತ್ತೆರಡು ಅರವತ್ತೆರಡು ಪರ್ಸೆಂಟ್ ಜಾಸ್ತಿ ಅಂತಂದರೆ ಇಷ್ಟು ಹೋಗಿದೆ. ಇದಕ್ಕೇನು ಅಂತಂದರೆ ಒಂದು ಎರಡು ತಿಂಗಳಷ್ಟೇ ಟೈಮು, ಜಾಸ್ತಿ ಎಲ್ಲ ಏನು ಬೇಕಾಗಿಲ್ಲ. ತೊಗೊಂಡಿದ್ದು ಇಲ್ಲೇ ಅಂತಲ್ಲ, ಎಲ್ಲಾದ್ರೂ ಇಲ್ಲೇ ಇರ್ಬೋದು. ಒಂದು ಎರಡು ತಿಂಗಳಷ್ಟೇ ನಾನು ಹೋಲ್ಡ್ ಮಾಡಿದ್ದೀನಿ, ಇಷ್ಟೆಲ್ಲ ಬಂದಿದೆ. ಪ್ರತಿದಿನ ಹೋಗಿ ಇಂಟ್ರಾಡೇ ಮಾಡಿ ಮತ್ತು ಫ್ಯೂಚರ್ ಆಪ್ಷನ್ಸ್ನಲ್ಲಿ ನೀವು ಟ್ರೇಡಿಂಗ್ ಮಾಡಿ ಅಮೌಂಟನ್ನು ಕಳ್ಕೊಳ್ಳೋದ್ರ ಬದಲು ಇಲ್ಲಿ ರಿಸ್ಕ್ ಏನಾಗಿರುತ್ತೆ, ರಿಸ್ಕು ಸ್ವಲ್ಪ ದೊಡ್ಡದೇ ಇರುತ್ತೆ, ಆದರೆ ರಿವಾರ್ಡ್ ಅನ್ನೋದು ಇನ್ನೂ ಜಾಸ್ತಿ. ಒಂದು ರಿಸ್ಕ್ ಆರು ಪರ್ಸೆಂಟ್ ತೊಗೊಂಡ್ರೆ ರಿವಾರ್ಡ್ ಅರವತ್ತು ಪರ್ಸೆಂಟ್ ಇದೆ ಅಲ್ವಾ. ಈ ಥರ ಕೆಲವರು ಏನಂತಂದರು, ಸರ್ ಇದನ್ನು ಯಾವ ಥರ ಸರ್ಚ್ ಮಾಡೋದು ಅಥವಾ ಫೈಂಡ್ ಮಾಡೋದು ಅಂತ ಕೇಳಿದ್ರು. ಇದಕ್ಕೆ ಕೆಲವೊಂದು ತುಂಬ ಒಂದು ಇಂಡಿಕೇಟರ್ನೆಲ್ಲ ಬಳಸ್ಕೊಂಡೆಲ್ಲ ಮಾಡೋಕ್ಕಾಗಲ್ಲ. ಕಾರಣ ಏನು ಅಂತಂದರೆ ಇವೆಲ್ಲ ವೀಕ್ಲಿ ಕ್ಯಾಂಡಲ್ ಮತ್ತು ಮಂತ್ಲಿ ಕ್ಯಾಂಡಲ್ ಅಷ್ಟೇ ನೋಡಬೇಕು, ಡೈಲಿ ಕ್ಯಾಂಡಲನ್ನು ನೋಡೋಕ್ಕಾಗಲ್ಲ. ಇದನ್ನು ಪ್ರತಿದಿನ ಒಂದೊಂದು ಸ್ಟಾಕನ್ನು ತಗೊಂಡು ತಗೊಂಡು ನೋಡ್ತಾ ಹೋಗಬೇಕು, ಮ್ಯಾನ್ಯಲಾಗಿ ಹುಡುಕಬೇಕು. ಈ ಈ ಥರ ಹುಡುಕ್ತಾ ಇದ್ದಾಗ ಕೆಲವೊಂದು ಸ್ಟಾಕ್ಗಳು ಏನಾಗ್ತವೆ, ಬ್ರೇಕ್ ಆಗ್ತವೆ ಅಥವಾ ಸಪೋರ್ಟ್ ಬಂದು ಕೆಳಗಡೆ ಕೂತಿರ್ತವೆ. ಅಂತಹ ಸ್ಟಾಕನ್ನು ನೀವು ಫಂಡಮೆಂಟಲ್ ಹೋಗಿ ನೋಡಬೇಕು. ಯಾವ ಥರ ನೋಡೋದು ಅಂತ ನೋಡಿ. ಫಸ್ಟು ಬ್ರೌಸರ್ನಲ್ಲಿ ನೀವು N D T V profit dot ಕಾಮ್ಗೆ ಹೋಗಿ, ಮೊದಲು ಇದರ ಹೆಸರು ಬ್ಲೂಮ್ಬರ್ಗ್ ಕ್ವಿಂಟ್ ಅಂತಿತ್ತು, N D T V profit dot com ಒಂದು ಸಲ ನೋಡ್ಕೊಳ್ಳಿ. ಇಲ್ಲಿಗೆ ಹೋದ್ಮೇಲೆ ನೀವು ಮಾರ್ಕೆಟ್ಸ್ ಅಂತಿರುತ್ತೆ, ಈ ಮಾರ್ಕೆಟ್ಸನ್ನು ಓಪನ್ ಮಾಡಿ. ನೋಡ್ತಾ ಇದ್ದೀರಾ ಮಾರ್ಕೆಟ್ಸ್ ಪೇಜ್ ಇದು. ಇಲ್ಲಿ ಹೋದರೆ ಕೆಳಗಡೆ ಇಲ್ಲೊಂದು ಸ್ಟಾಕ್ ಸ್ಟ್ಯಾಟಿಸ್ಟಿಕ್ಸ್ ಅಂತ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ ಟಾಪ್ ಗೈನರ್ಸ್ ಇದೆ. ನೀವು ಬೇರೆ ವೆಬ್ಸೈಟ್ಗಳಿಗೆ ಹೋದರೆ ಅವತ್ತಿನ ಒಂದು ಟಾಪ್ ಗೈನರ್ಸ್ ಯಾರು, ಟಾಪ್ ಲೂಸರ್ಸ್ ಯಾರು ಅಂತ ಕೊಟ್ಟಿರ್ತಾರೆ. ಆದರೆ ಇಲ್ಲಿ ನೋಡಿ ನಿಮಗೆ ಈ ಟಾಪ್ ಗೈನರ್ಸನ್ನು ಒಂದು ಸಲ ಸೆಲೆಕ್ಟ್ ಮಾಡಿದ್ಮೇಲೆ ನೀವಿಲ್ಲಿ ಡೇ ಅಂತ ಕೊಟ್ಟರೆ ನಿಮಗೆ ಹುಡ್ಕೋ, ಹಿಂದೂಸ್ತಾನ್ ಕಾಪರ್ ಅಂದರೆ ಇವತ್ತಿನ ನೋಡಿ ಒಂದೇ ದಿನ ಹತ್ತೊಂಬತ್ತು ಪರ್ಸೆಂಟ್ ಎಲ್ಲ ಜಾಸ್ತಿ ಆಗಿದೆ. ಇದೆಲ್ಲ ಯಾಕಾಯಿತು ಅಂತ ನೋಡೋದಾದರೆ ಈಗ ಹುಡ್ಕೋ ತೊಗೊಳ್ತೀನಿ, ಜಸ್ಟ್ ಹುಡ್ಕೋ. ಇಲ್ಲಿ ನೋಡಿ ಎನ್ ಎಸ್ ಸಿ ಅಂತ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಂಡು ಓಪನ್ ಮಾಡಿ. ನೀವು ಇಲ್ಲಿ ಮಂತ್ಲಿ ಮತ್ತು ವೀಕ್ಲಿ ಮಾತ್ರ ನೋಡಿ, ವೀಕ್ಲಿ ಓಪನ್ ಮಾಡ್ತೀನಿ. ಒಂದು ನಿಮಿಷ, ಇದು ಮ್ಯಾಗ್ನೆಟ್ ತೆಗೆದ್ಬಿಡ್ತೀನಿ, ಇದು ಇದ್ದರೆ ಕೆಲಸ ಮಾಡೋಕ್ಕಾಗಲ್ಲ. ಸೊ ಇಲ್ಲಿಂದ ಕ್ಲೋಸು ಮತ್ತು ಹೈಯೆಸ್ಟ್ ಪ್ರೈಸ್ ಎರಡನ್ನೂ ಮಾರ್ಕ್ ಮಾಡ್ಕೊಳ್ತೇನೆ. ಇಲ್ಲಿ ನೋಡಿ, ಇದು ಹೈಯೆಸ್ಟ್ ಪ್ರೈಸ್, ಇದು ಕ್ಲೋಸ್ ಪ್ರೈಸ್, ಎರಡನ್ನೂ ಮಾರ್ಕ್ ಮಾಡ್ತೇನೆ. ಅದಾದಮೇಲೆ ಇಲ್ಲಿ ನೋಡ್ಬೋದು ಆ ಝೋನ್ ಏನಾಗಿದೆ, ರೆಸಿಸ್ಟೆನ್ಸ್ ಆಗಿ ಕೆಲಸ ಮಾಡಿದೆ. ನಿಮಗೆ ಗೊತ್ತು ಇಲ್ಲಿಂದ ಇಲ್ಲಿವರೆಗೆ ಡಿಸ್ಟೆನ್ಸ್ ಎಷ್ಟಿದೆ ಅಂತ ನೋಡಿ. ಆದರೆ ಇಲ್ಲಿಂದ ಇಲ್ಲಿಗೆ ನೋಡಿ, ಇದನ್ನು ಕಪ್ ಆ್ಯಂಡ್ ಹ್ಯಾಂಡಲ್ ಪ್ಯಾಟರ್ನ್ ಅಂತ ಹೇಳಿದ್ದೆ. ಈ ಪ್ಯಾಟರ್ನ್ಗಳು ಡೈಲಿ ಮತ್ತು ಈ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಬಂದರೆ ಲೆಕ್ಕಕ್ಕೆ ತೊಗೋಬೇಡಿ, ಯಾಕಂದರೆ ಅವೆಲ್ಲ ಕೆಲಸ ಮಾಡೋದೇ ಇಲ್ಲ. ಬಟ್ ವೀಕ್ಲಿನಲ್ಲಿ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಯಾವುದೇ ಪ್ಯಾಟರ್ನ್ ತೊಗೊಂಡ್ರೂ ಕೆಲಸ ಮಾಡುತ್ತೆ. ಇಲ್ಲಿಂದ ಒಂದು ಸ್ಟ್ರಾಂಗ್ ಕ್ಲೋಸ್ ಆಯ್ತಲ್ವಾ, ಓಕೆ. ಈ ಜಾಗದಿಂದ ಏನಾದರೂ ಬೈ ಮಾಡಿದರೆ, ಇಲ್ಲಿಂದ ಬೈ ಮಾಡಿದರೆ ಸ್ಟ್ರಾಂಗಾಗಿ ಕ್ಲೋಸ್ ಆದಮೇಲೆ ಇವತ್ತಿಗೆ ಒಂದು ಆಲ್ಮೋಸ್ಟ್ ಇಪ್ಪತ್ತ್ಮೂರು ಪರ್ಸೆಂಟ್ ಇದೆ ನೋಡಿ. ಹೈಯೆಸ್ಟ್ ಪ್ರೈಸ್ ಇಪ್ಪತ್ತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ ಒಟ್ಟು. ರಿಸ್ಕ್ ಎಲ್ಲ ಏನೂ ಇರಲ್ಲ, ಯಾಕಂತಂದರೆ ಕೆಳಗಡೆ ಹೋಗುತ್ತೆ ಅನ್ನೋದಕ್ಕೆ ತುಂಬ ಕಷ್ಟ. ಯಾಕಂದರೆ ಒಂದು ನೀವು ಹತ್ತು ಸ್ಟಾಕ್ ಈ ಥರ ಸೆಲೆಕ್ಟ್ ಮಾಡಿದ್ರೆ ಒಂದು ಎರಡು ಈ ಥರ ಕೆಳಗಡೆ ಹೋಗ್ಬೋದು, ಎಲ್ಲವೂ ಸಕ್ಸಸ್ ಕೊಡುತ್ತೆ. ಆದರೆ ಅದನ್ನು ನೀವು ಏನು ಮಾಡಬೇಕು ಅಂತಂದರೆ ಫಸ್ಟು ಪ್ರಾಫಿಟಲ್ಲಿ ಇದೆಯಾ ಅನ್ನೋದನ್ನು ನೋಡ್ಕೋಬೇಕು. ಯಾಕಂದರೆ ಪ್ರಾಫಿಟಲ್ಲಿದ್ದರೆ ಒಂದು ವೇಳೆ ಅದು ನೆಗೆಟಿವ್ ಹೋದರೆ ನೀವು ಸ್ವಲ್ಪ ದಿನ ವೆಯ್ಟ್ ಮಾಡ್ಬೋದು. ಕಂಪನಿ ಫಂಡಮೆಂಟಲ್ ಆಗಿ ಲಾಸಲ್ಲಿದ್ದರೆ ದಯವಿಟ್ಟು ಬೈ ಮಾಡೋಕ್ಕೆ ಹೋಗಬೇಡಿ. ಈಗ ನೋಡಿ ವೆಬ್ಸೈಟ್ಗೆ ಹೋಗ್ತೀನಿ, ಇಲ್ಲಿ ಇವತ್ತದ್ದು ನೋಡೋಕೆ ಹೋಗಬೇಡಿ, ನೀವು ಒನ್ ವೀಕ್ ನೋಡಿ. ಇಲ್ಲಿ ಕೆಲವೊಂದು ಸ್ಟಾಕ್ಸ್ ಲಿಸ್ಟ್ ಆಗಿರ್ತಾವಲ್ವ, ಇದನ್ನೆಲ್ಲ ಓಪನ್ ಮಾಡಿ ಚಾರ್ಟ್ ನೋಡಿ. ಚಾರ್ಟಲ್ಲಿ ಬೈ ಅನ್ ಬೈ ಝೋನಲ್ಲಿ ಇದೆ ಅಂತಂದರೆ ನೆಕ್ಸ್ಟ್ ನೀವೇನು ಮಾಡಬೇಕು ಅಂತಂದರೆ ಸ್ಟಾಕ್ ಸ್ಕ್ರೀನರ್ಗೆ ಹೋಗಬೇಕು.
ಓಕೆ, ಇಲ್ಲಿ ಈ ಥರ ನೀವು ಸೆಲೆಕ್ಟ್ ಮಾಡ್ಬೋದು. ಮಂತ್ಲಿ ಯಾವ್ಯಾವ ಸ್ಟಾಕ್ಸ್ ಇದೆ ಅಂತ ಹುಡುಕ್ಬೋದು. ನೋಡಿ, ಮಂತ್ಲಿನಲ್ಲೂ ಅದೇ ಇದೆ. ಒಂದು ತಿಂಗಳಲ್ಲಿ ನಿಮಗೆ ಸುಮಾರು ಅರವತ್ತಾರು ಪರ್ಸೆಂಟ್ ಪ್ರಾಫಿಟನ್ನು ಕೊಟ್ಟಿದೆ. ಹಿಂದೂಸ್ತಾನ್ ಕಾಪರ್ ನೋಡಿ ಐವತ್ತೆಂಟು ಪರ್ಸೆಂಟ್ ಪರ್ಸೆಂಟ್ ಕೊಟ್ಟಿದೆ. ನಿಮ್ಮ ಹತ್ರ ಏನು ಅಮೌಂಟ್ ಇದೆ ಅದರಲ್ಲಿ ಐವತ್ತೆಂಟು ಪರ್ಸೆಂಟ್ ಜಾಸ್ತಿ ಆಗಿರೋದು. ಅದಾನಿ ಟೋಟಲ್ ಗ್ಯಾಸ್ ನೋಡಿ ಐವತ್ಮೂರು ಪರ್ಸೆಂಟ್ ಇದೆ. ಇಲ್ಲಿ ಹುಡ್ಕೋ ಅರವತ್ತಾರು ಪರ್ಸೆಂಟ್ ಇದೆ ಅಂತಂದರೆ ದಯವಿಟ್ಟು ಇಲ್ಲಿಗೆ ಹೋಗಬೇಡಿ. ಏನು ಮಾಡಬೇಕು ಅಂತಂದರೆ ನೀವು ಕಡಿಮೆ ಪರ್ಸೆಂಟೇಜ್ ಯಾವುದು ಜಾಸ್ತಿ ಆಗಿದೆಯೋ ನೀವು ಅದನ್ನು ಸೆಲೆಕ್ಟ್ ಮಾಡಬೇಕು. ಯಾಕಂತಂದರೆ ಇದು ಅರವತ್ತಾರು ಆಲ್ರೆಡಿ ಆಗಿದೆ, ನೀವು ಮತ್ತೆ ಹೋಗುತ್ತಾ ಅನ್ನೋದಕ್ಕೆ ಗ್ಯಾರಂಟಿ ಇರಲ್ಲ. ಯಾವುದು ಕಡಿಮೆ ಇದೆಯೋ ಮತ್ತೆ ಚಾನ್ಸಸ್ ಸಿಗುತ್ತೆ, ಆ ಥರ ನೋಡ್ಬೋದು. ಅದು ಅಲ್ಲದೆ ನೀವೇನು ಮಾಡ್ಬೋದು ಅಂತಂದರೆ ಟಾಪ್ ಲೂಸರ್ಸ್, ಲೂಸರ್ಸ್ ಬೇಕಾಗಿಲ್ಲ, ಮೋಸ್ಟ್ ಆ್ಯಕ್ಟಿವ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಯಾವ್ದು ಯಾವ್ದು ಬರುತ್ತೋ ಇದರ ಒಂದು ಫಂಡಮೆಂಟಲ್ಸ್ ಎಲ್ಲ ನೀವು ಚೆಕ್ ಮಾಡ್ಬೋದು. ಯಾಕೆ ಆ್ಯಕ್ಟಿವ್ ಆಗಿದ್ದಾರೆ, ಯಾರು ತಗೊಳ್ತಾ ಇದ್ದಾರೆ ಅನ್ನೋವಂಥ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಸಿಕ್ಕಿದ್ರೆ ಎಂಟ್ರ್ ಕೊಡ್ಬೋದು. ಇಲ್ಲಿ ನೋಡಿ, ಪ್ರೈಸ್ ಇನ್ಕ್ರೀಸಿಂಗ್ ಆ್ಯಂಡ್ ವಾಲ್ಯೂಮ್ ಸಹ ಇನ್ಕ್ರೀಸ್ ಆಗ್ತಾ ಇದೆ. ಪ್ರೈಸು ಮತ್ತು ವಾಲ್ಯೂಮ್ ಇನ್ಕ್ರೀಸ್ ಆಗ್ತಾ ಇದೆ ಅಂತಂದರೆ ಡಿಮ್ಯಾಂಡ್ ಇದೆ ಅಂತ ಅರ್ಥ. ಆ ಒಂದು ಸ್ಟಾಕ್ಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ, ಅದರಿಂದ ಸೆಲ್ಲರ್ಸು ಜಾಸ್ತಿ ಪ್ರೈಸ್ ಕೊಡ್ ಕೇಳ್ತಾ ಇದ್ದರೆ ಬೈಯರ್ಸ್ ಏನು ಮಾಡ್ತಾ ಇದ್ದಾರೆ, ಅಷ್ಟೇ ಅಮೌಂಟನ್ನು ಕೊಟ್ಟು ತಗೊಳ್ತಾ ಇದ್ದಾರೆ. ಅದರಿಂದ ಈ ಥರ ಜಾಸ್ತಿ ಆಗ್ತಾ ಇದೆ. Price increasing, volume decreasing. Okay, volume decreasing ಅಂತಂದರೆ ಇಲ್ಲೊಂದು ಅರ್ಥ ಮಾಡ್ಕೋಬೇಕು, ವಾಲ್ಯೂಮ್ ಸೆಲ್ ಮಾಡ್ತಾ ಇಲ್ಲ, ಪ್ರೈಸ್ ಇನ್ಕ್ರೀಸ್ ಆಗ್ತಾ ಇದೆ ಅಂತಂದರೆ ಬೈಯರ್ಸು ಕೇಳಿದಷ್ಟು ಅಮೌಂಟನ್ನು ಕೊಟ್ಟು ಬೈ ಮಾಡ್ತಾ ಇದ್ದಾರೆ. ವಾಲ್ಯೂಮ್ ಡಿಕ್ರೀಸ್ ಆಗ್ತಾ ಇದೆ ಅಂತಂದರೆ ಸೆಲ್ಲರ್ಸು ಸೆಲ್ ಮಾಡ್ತಾ ಇಲ್ಲ. ಅರ್ಥ ಆಯ್ತಾ? ಸೆಲ್ಲರ್ಸ್ ಯಾಕೆ ಸೆಲ್ ಮಾಡಬೇಕು? ಮೇಲ್ಗಡೆ ಹೋಗುತ್ತೆ ಅಂತ ಗೊತ್ತಾದ ಮೇಲೆ ಅವರು ಹಾಗೆ ಹೋಲ್ಡ್ ಮಾಡ್ತಾರೆ. ಓಕೆನಾ? ಆ ಥರ ಸ್ಟಾಕ್ಸ್ ಎಲ್ಲ ಇಲ್ಲಿರ್ತವೆ. ಇಲ್ಲಿ ನೋಡಿ, price decreasing, volume increasing. Price decrease ಆಗ್ತಾ ಇದೆ ಅಂತಂದರೆ ಸೆಲ್ಲರ್ಸ್ ಏನು ಮಾಡ್ತಾ ಇದ್ದಾರೆ, ಈ ಬೈಯರ್ಸ್ ಕೇಳಿದಷ್ಟು ಅಮೌಂಟ್ಗೆ ಕೊಡ್ತಾ ಇದ್ದಾರೆ. ಅವ್ರು ಕಡಿಮೆ ಕೇಳಿದ್ರೆ ಇನ್ನೂ ಕಡಿಮೆ ಅಂತ ತಗೊಳ್ಳಿ ತಗೊಳ್ಳಿ ಅಂತ ಕೊಡ್ತಾ ಇದ್ದಾರೆ. ಅದರಿಂದ ಆ ಪ್ರೈಸ್ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಹೋಗ್ತಾ ಇದೆ. ಪ್ರೈಸ್ ಡಿಕ್ರೀಸಿಂಗ್, ವಾಲ್ಯೂಮ್ ಡಿಕ್ರೀಸ್ ಅಂತಂದರೆ ಇಲ್ಲೇನಾಗ್ತಾ ಇದೆ, ಬೈಯರ್ಸು ಇಲ್ಲ ಸೆಲ್ಲರ್ಸು ಇಲ್ಲ, ಹಾಗೇ ಇದೆ. ಇದನ್ನು ಸಹ ನೀವು ನೋಡ್ಬೋದು. ಆಲ್ರೆಡಿ ಏನಾಗಿರುತ್ತೆ ಅಂತಂದರೆ ಇಂತಹ ಸ್ಟಾಕ್ಗಳು ಜಾಸ್ತಿ ಓವರ್ ವ್ಯಾಲ್ಯೂಡ್ ಆಗಿ ಅಲ್ಲೋಗಿ ನಿಂತಿರುತ್ತೆ. ಅಲ್ಲೋದ್ಮೇಲೆ ಅದರ ಒಂದು ಮೂವ್ಮೆಂಟ್ ಇಲ್ಲದೆ ಅಲ್ಲೇ ನಿಂತಿದೆ. ಅಂತಹ ಸ್ಟಾಕ್ಸನ್ನು ಸುಮ್ಮನೆ ಹುಡುಕೋದಾದರೆ ನೋಡ್ಬೋದು. ನಮಗೆ ಬೇಕಾಗಿರೋದು ಯಾವುದು ಅಂತಂದರೆ ಫ್ಲ್ಯಾಟ್ನಲ್ಲಿ ನೋಡಿ, ಪ್ರೈಸ್ ಫ್ಲ್ಯಾಟ್ ಆಗಿದೆ, ವಾಲ್ಯೂಮ್ ಇನ್ಕ್ರೀಸ್ ಆಗ್ತಾ ಇದೆ ಅಂತಂದರೆ ಇಲ್ಲಿ ಒಂದು ಅಕ್ಯುಮುಲೇಷನ್ ಫೇಸಲ್ಲಿ ನಡೀತಾ ಇದೆ ಅಂತ ಅರ್ಥ. ಅಂದರೆ ಏನು ಮಾಡ್ತಾರೆ ಕೆಲವರು, ಜಾಸ್ತಿ ಪ್ರೈಸನ್ನು ಕೊಟ್ಟು ಸ್ಟಾಕನ್ನು ತಗೊಳ್ಳೋದಿಲ್ಲ, ಒಂದು ಲೆವೆಲಲ್ಲೇ ಅಲ್ಲೇ ಕೂತಿರ್ತಾರೆ. ಯಾರು ಬಂದು ಸೆಲ್ ಮಾಡ್ತಾರೋ ಆ ಪ್ರೈಸಲ್ಲಿ ಬೈ ಮಾಡ್ತಾ ಇರ್ತಾರೆ. ಜಾಸ್ತಿ ದಿನ ಒಂದೇ ಜಾಗದಲ್ಲಿ ಬೈ ಮಾಡ್ತಾ ಇರ್ತಾರೆ. ಆ ಥರ ಬೈ ಮಾಡಿದ್ಮೇಲೆ ಆ ಬೈಯಿಂಗ್ ಎಲ್ಲ ಕ್ಲೋಸ್ ಆದಮೇಲೆ ಎಲ್ಲ ಬೈ ಮಾಡಿದ್ದಾರೆ, ಸೆಲ್ ಮಾಡೋದಕ್ಕೆ ಜ ಜನನೇ ಇಲ್ಲ ಅಂತಂದಾಗ ಏನಾಗುತ್ತೆ, ಫಾಸ್ಟಾಗಿ ಮೇಲ್ಗಡೆ ಮೂವ್ ಆಗುತ್ತೆ. ಆ ಥರ ಸ್ಟಾಕ್ಸ್ ಇಲ್ಲಿರ್ತವೆ. ಇದನ್ನು ತಗೊಂಡು ನೀವು ನೋಡಿ, ಅದು ಬೈ ಬೈಯಿಂಗ್ ಝೋನಲ್ಲಿ ಇರಬೇಕು, ಒಂದು ಸಪೋರ್ಟಲ್ಲಿ ಇರಬೇಕು ಅಥವಾ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿರಬೇಕು. ಆ ಥರ ಸ್ಟಾಕ್ಸ್ ಇದೆಯಾ ಅನ್ನೋದನ್ನು ನೋಡಿ. ಅದೇ ಥರ ಫಿಫ್ಟಿ ಟು ವೀಕ್ ಹೈಯಲ್ಲಿ ಯಾರಿದ್ದಾರೆ, ಕಳೆದ ಒಂದು ವರ್ಷದಲ್ಲಿ ಹೈಯೆಸ್ಟ್ ಪ್ರೈಸಲ್ಲಿ ಯಾರಿದ್ದಾರೆ ಅಂತ ಇಲ್ಲಿ ಕೊಟ್ಟಿರ್ತಾನೆ. ಫಿಫ್ಟಿ ಟು ವೀಕ್ ಲೋ ಯಾರಿದ್ದಾರೆ ಅಂತ ಯಾರೂ ಇಲ್ಲ. ನಾವು close to fifty two week high ಅಂದರೆ ಹತ್ತತ್ರ ಬಂದಿರೋರು ಯಾರು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇವರು ಕೆಳಗಡೆ ಬಂದು ಮತ್ತೆ ಮೇಲ್ಗಡೆ ಬಂದಿದ್ದಾರೆ ಅಂತ ಅರ್ಥ. ಇಲ್ಲೇನಾಗಿದೆ, close to fifty two week low, ಕಳೆದ ಒಂದು ವರ್ಷದಲ್ಲಿ ಹತ್ತತ್ರ ಬಂದ್ಬಿಟ್ಟಿದ್ದಾರೆ, ಇನ್ನು ಕೆಳಗಡೆ ಲಾಸ್ಟ್ ಎಂಡಿಗೆ ಬಂದಿದ್ದಾರೆ ಅಂತಂದರೆ ಇಂತಹ ಕಂಪನಿಗಳು. ಇದನ್ನು ನೋಡೋಕೆ ಹೋಗಬೇಡಿ, ವೇಸ್ಟ್. ಇಲ್ಲಿ ಕೆಳಗಡೆ ಬನ್ನಿ, ವಾಲಟಿಲಿಟಿ ಯಾವುದ್ರಲ್ಲಿ ಜಾಸ್ತಿ ಇದೆ ಆ ಸ್ಟಾಕ್ಸನ್ನು ಕೊಟ್ಟಿದ್ದಾರೆ. ಫಾಲ್ ಫ್ರಮ್ ಹೈ ಅಂದರೆ ಒಂದು ಹೈಯೆಸ್ಟ್ ಪ್ರೈಸಿಂದ ಫಾಲ್ ಆಗ್ತಾ ಇರುವಂಥ ಕಂಪನಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ರೆಕವರಿ ಫ್ರಮ್ ಲೋ, ಇದು ನಮಗೆ ಮೇಯ್ನ್ ಬೇಕಾಗಿರೋದು. ರಿಕವರಿ ಫ್ರಮ್ ಲೋ ಅಂತಂದರೆ ಅವರು ಒಂದು ಸಪೋರ್ಟ್ವರೆಗೂ ಬಂದು ಅಲ್ಲಿಂದ ರೆಕವರ್ ಆಗ್ತಾ ಇದ್ದಾರೆ. ಅಂತಹ ಕಂಪನಿಗಳು ಯಾರು ಅನ್ನೋದನ್ನು ಇಲ್ಲಿ ಕೊಟ್ಟಿರ್ತಾನೆ. ಸುಮ್ಮನೆ ರ್ಯಾಂಡಮ್ ಆಗಿ ಯಾವುದಾದ್ರು ಒಂದು ಕಂಪನಿಯನ್ನು ಸುಮ್ಮನೆ ಓಪನ್ ಮಾಡಿ, ಜಾಸ್ತಿ ಪರ್ಸೆಂಟೇಜ್ ಇರೋದು ಬೇಕಾಗಿಲ್ಲ, ಒಂದು ಕಡಿಮೆ ಪರ್ಸೆಂಟೇಜಲ್ಲಿ ಯಾರು ಇದು ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡಿ. ಈಗ ಹಿಂದೂಸ್ತಾನ್ ಕಾಪರ್ನೇ ಓಪನ್ ಮಾಡೋಣ ನೋಡಿ ಸುಮ್ಮನೆ. ಹಿಂದೂಸ್ತಾನ್ ಕಾಪರ್, ಓಕೆ, ಇದು ಆಲ್ರೆಡಿ ನಾನು ಯಾವುದೋ ವೀಡಿಯೋದಲ್ಲಿ ಹಾಕಿದ್ದೀನಿ ಅನಿಸುತ್ತೆ, ಅದಕ್ಕೋಸ್ಕರ ಇಲ್ಲಿ ಮಾರ್ಕ್ ಮಾಡಿದ್ದೀನಿ. ಜಸ್ಟ್ ಏನೂ ಇಲ್ಲ, ಇದು weekly candle, last week break ಆಯಿತು. ಅದನ್ನು ಯಾವ್ದಾದ್ರು ವೀಡಿಯೋದಲ್ಲಿ ಚೆಕ್ ಮಾಡಿ, ಯಾರಾದರೂ ರೆಗ್ಯುಲರಾಗಿ ನೋಡ್ತಾ ಇದ್ದರೆ ಅದರಲ್ಲಿ ಇರುತ್ತೆ ನೋಡಿ. ನಾನು ಇಲ್ಲೇ ಹಾಕಿದ್ದೀನಿ ನೋಡಿ, ಇಲ್ಲಿ ಬ್ರೇಕ್ ಆಗಿದೆ ಅಂತ ಹಾಕಿದ್ದೀನಿ. ಅದಾದಮೇಲೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ವಾರದಲ್ಲಿ ಏನಾಗಿದೆ ಅನ್ನೋದನ್ನು ನೋಡಿ. ಇಲ್ಲೇನಾದರೂ ಬೈ ಮಾಡಿದರೆ ಈ ಜಾಗದಿಂದ ಇವತ್ತಿನವರೆಗೆ ಸುಮಾರು ಐವತ್ತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ, ಕೇವಲ ಒಂದೇ ತಿಂಗಳು, ನಾಲ್ಕೇ ವಾರ. ಅಥವಾ ಇದೆಲ್ಲ ಬೇಡ, ಯಾಕಂದರೆ ಇಲ್ಲೊಂದು ರೆಸಿಸ್ಟೆನ್ಸ್ ಇತ್ತಲ್ವಾ, ಇದನ್ನು ಬ್ರೇಕ್ ಮಾಡಿದ್ಮೇಲೆ ಇಲ್ಲಿಂದ ಏನಾದರೂ ಎಂಟ್ರಿ ಕೊಟ್ಟಿದ್ದರೆ ನೋಡಿ ಇಪ್ಪತ್ತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ. ಬಿಟ್ಟಾಕಿ, ಯಾಕಂದರೆ ಸ್ಟಾಪ್ ಲಾಸ್ ಅವೆಲ್ಲ ಅವೆಲ್ಲ ಕೆಲಸ ಮಾಡಲ್ಲ ಇಲ್ಲಿ. ಇಪ್ಪತ್ತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ. ಎಷ್ಟು ದೊಡ್ಡ ಪ್ರಾಫಿಟ್ ಅಲ್ವಾ? ಕೆಲವರು ಯಾರು ಲಾಸ್ ಮಾಡ್ತಾ ಇದ್ದಾರೋ ಅದು ಅವ್ರಿಗೆ ಗೊತ್ತಾಗುತ್ತೆ. ಮತ್ತು G S F C, K BEL, India Energy Exchange, R C F ಅಂತಿದೆ, ನೋಡೋಣ ಸುಮ್ಮನೆ. ಆರ್ ಸಿ ಎಫ್, ಓಕೆ, ರಾಷ್ಟ್ರೀಯ ಕೆಮಿಕಲ್ ಆ್ಯಂಡ್ ಫರ್ಟಿಲೈಸರ್ ಇರಬೇಕು. ಇಲ್ಲಿ ನೋಡಿ, ವೀಕ್ಲಿನಲ್ಲಿದೆ, ವೀಕ್ಲಿ ಕ್ಯಾಂಡಲ್ ನೋಡ್ತಾ ಇದ್ದೀರಾ. ಇದರ ಒಂದು ಪ್ರೀವಿಯಸ್ ರೆಸಿಸ್ಟೆನ್ಸ್ ಏನಿದೆ ಇದನ್ನು ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ. ಅದಾದಮೇಲೆ ಒಂದು ಪುಲ್ ಬ್ಯಾಕು ಸಹ ಆಗಿದೆ. ಅದಾದಮೇಲೆ ಇಲ್ಲಿಗೆ ಬಂದಿದೆ. ನೆಕ್ಸ್ಟ್ ಏನು ಅಂತಂದರೆ ಖಂಡಿತ ಮೇಲ್ಗಡೆ ಹೋಗುವಂಥ ಸಾಧ್ಯತೆಯೇ ಜಾಸ್ತಿ ಇದೆ. ಒಂದು ಎಂಬತ್ತು ಪರ್ಸೆಂಟ್ ಮೇಲ್ಗಡೆ ಹೋಗೋ ಸಾಧ್ಯತೆ ಇದೆ, ಒಂದು ಇಪ್ಪತ್ತು ಪರ್ಸೆಂಟ್ ಕೆಳಗಡೆ ಹೋಗ್ಬೋದು. ರಿಸ್ಕನ್ನು ಅರ್ಥ ಮಾಡ್ಕೊಂಡ್ರವರು ಎಂಟ್ರಿ ಕೊಡ್ಬೋದು. ಇಲ್ಲಿಂದ ಎಂಟ್ರಿ ಆಗಿ ಒಂದು ಎಕ್ಸಿಟ್ವರೆಗೂ ಹೋಗ್ಬೋದು. ಎಲ್ಲಿವರೆಗೂ ಹೋಗುತ್ತೆ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ. ಈ ಥರ ಒಂದು ಸ್ಟಾಕನ್ನು ಹುಡುಕಬೇಕು. ಮೊದಲು ಏನು ಮಾಡಬೇಕು ನಾವು, ಈ ಕಂಪನಿಯ ಸ್ಟಾಕನ್ನು ನಾವು ಎಲ್ಲಿಗೆ ಹೋಗಬೇಕು ಅಂತಂದರೆ ಸ್ಕ್ರೀನರ್ ವೆಬ್ಸೈಟ್ಗೆ ಹೋಗಬೇಕು.
ಇಲ್ಲಿ ಓಪನ್ ಮಾಡಿದ್ದೀನಿ ಆರ್ ಸಿ ಎಫ್ ಅಂತೇಳಿ. ಫ್ರೆಂಡ್ಸ್, ಇದನ್ನು ನಾನು ಸ್ಟಾಕನ್ನು ಮೊದಲೇ ಸೆಲೆಕ್ಟ್ ಮಾಡಿರಲಿಲ್ಲ, ಸುಮ್ಮನೆ ರ್ಯಾಂಡಮ್ ಆಗಿ. ಯಾಕಂತಂದರೆ ನೀವು ಹೊಸದಾಗಿ ಇದನ್ನು ಓಪನ್ ಮಾಡ್ತೀರಾ, ನೀವು ಯಾವ ಥರ ನೋಡ್ತೀರೋ ಅದೇ ಥರ ನಾನು ಸಹ ನೋಡ್ತಾ ಇದ್ದೇನೆ. ಇದರ ಒಂದು ಪ್ರೋಸ್ ಮತ್ತು ಕಾನ್ಸನ್ನು ಒಂದು ಸಲ ನೋಡ್ಕೊಳ್ಳಿ. ಇಲ್ಲಿ ದೊಡ್ಡದಾಗಿ ಏನೂ ಇಲ್ಲ ಅಂತಂದರೆ ಸಾಕು, ನೋ ಪ್ರಾಬ್ಲಮ್. ಉಳಿದಂತೆ ಎಲ್ಲವೂ ಪಾಸಿಟಿವ್ ಆಗಿದೆ. Quarterly result profit and loss ನೋಡಿ, ಇಲ್ಲಿ ಯಾವಾಗಲೂ ಪ್ರಾಫಿಟಲ್ಲಿದ್ದಾರೆ. ಓಕೆನಾ, ಇಷ್ಟಿದ್ರೆ ಸಾಕು. ಅದಾದಮೇಲೆ ಕ್ಯಾಶ್ ಫ್ಲೋ ಅವೆಲ್ಲ ಏನು ಬೇಕಾಗಿಲ್ಲ ಸದ್ಯಕ್ಕೆ. ಯಾಕಂತಂದರೆ ನಾವು ಜಾಸ್ತಿ ದಿನ ಹೋಲ್ಡ್ ಮಾಡಲ್ವಲ್ಲ. ಡೈರೆಕ್ಟಾಗಿ ನಾನು ಇನ್ನೊಂದು ಹತ್ತು ವರ್ಷ ಐದು ವರ್ಷ ನಾನು ಈ ಕಂಪನಿಲಿ ಇರ್ತೀನಿ ಅಂತಂದರೆ ನೀವು ಇದನ್ನು ಪೂರ್ತಿ ಅನಲೈಸ್ ಮಾಡಿ. ಯಾಕಂದರೆ ನೀವು ಒಂದು ವಾರ ಕೊಟ್ಟು ಏನೇನಾಗಿದೆ, ಬೇರೆ ಬೇರೆ ವೆಬ್ಸೈಟ್ಗೆ ಹೋಗಿ ಇವರ ಕಂಪನಿ ಬಗ್ಗೆ ಏನೇನೆಲ್ಲ ನ್ಯೂಸ್ ಬಂದಿದೆ ಮತ್ತು ಫ್ಯೂಚರ್ ಪ್ಲ್ಯಾನ್ಸ್ ಏನಿದೆ ಅನ್ನೋದನ್ನು ನೀಟಾಗಿ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಇಲ್ಲೇನಾಗಿದೆ ಅಂತಂದರೆ ಕೇವಲ ಒಂದು ತಿಂಗಳು ಒಂದೂವರೆ ತಿಂಗಳಲ್ವ ನಾವು ಇಟ್ಕೊಳ್ಳೋದು. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಪಾಸಿಟಿವ್ ಇದ್ದರೆ ಓಕೆ, ಅಷ್ಟು ಸಾಕು. ಅಥವಾ ಪಿ ರೇಷಿಯೋ ನೋಡಿದಾಗ ಇದು ಪ್ಲಸ್ಸಲ್ಲಿದ್ದರೆ ಸಾಕು. ಕೆಲವು ವೆಬ್ಸೈಟ್ಗಳಲ್ಲಿ ಇದನ್ನು ಎಂಟ್ರಿ ಮಾಡಿರಲ್ಲ. ಈಗ ಮನಿ ಕಂಟ್ರೋಲ್ಗೆ ಹೋದರೆ ಕಂಪನಿ ನೆಗೆಟಿವ್ ಇದ್ದರೆ, ಒಂದು ಲಾಸ್ ಕಂಪನಿ ಆದರೆ ಪಿ ರೇಷನ್ ಅವರು ಮೆನ್ಷನ್ ಮಾಡೋದೇ ಇಲ್ಲ. ಆಗ ನಿಮಗೆ ಡೈರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ ಈ ಕಂಪನಿ ಬೇಡ ಅಂತೇಳಿ. ಈ ಥರ ಒಂದು ಕಂಪನಿಗಳನ್ನು ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಇದು ಇನ್ವೆಸ್ಟ್ಮೆಂಟ್ ಅನ್ಸ್ಕೊಳ್ಳಲ್ಲ, ಯಾಕಂತಂದರೆ ನೀವು ಒಂದು ಟ್ರೇಡಿಂಗನ್ನು ಮಾಡ್ತಾಯಿದ್ದೀರಾ. ಕಂಪನಿ ಜೊತೆಗೆ ಯಾವುದೇ ಕಾರಣಕ್ಕೂ ನೀವು ಯಾವುದೇ ವ್ಯವಹಾರನ ಮಾಡೋಕ್ಕೋಗಲ್ಲ, ನೀವು ವೋಟಿಂಗ್ ಗೀಟಿಂಗ್ ಎಲ್ಲ ಮಾಡೋಕ್ಕೋಗೋದೇ ಇಲ್ಲ. ಜಸ್ಟ್ ನೀವು ಒಂದು ತಿಂಗಳು ಎರಡು ತಿಂಗಳು ಅಲ್ವಾ ಹೋಲ್ಡ್ ಮಾಡೋದು, ಈ ಥರ ಮಾಡ್ಬೋದು. ನೀವು ಇದನ್ನು ಜಸ್ಟ್ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಹೇಳಿದಾರೆ ಅಂತ ಹೇಳಿ ಬೈ ಮಾಡೋಕ್ಕೆ ಹೋಗಬೇಡಿ. ನೀವು ಅನಲೈಸ್ ಮಾಡಿ ಇದು ವರ್ಕ್ ಆಗುತ್ತಾ ಅನ್ನೋದನ್ನು ನೀವು ಮುಂದಿನ ದಿನಗಳಲ್ಲಿ ಚೆಕ್ ಮಾಡ್ತಾ ಹೋಗಿ. ನಿಮ್ಗೊಂದು ಐಡಿಯಾ, ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಬಂದಾಗ ನೀವು ಮುಂದುವರಿಬೋದು. ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you friends.